ಎಲ್ರಿಗೂ ನಮಸ್ಕಾರ. ಆ, ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಕಾರ್ಕಳದ ಜನಪ್ರಿಯ ಶಾಸಕರಾದ ಶ್ರೀ ವಿ ಸುನಿಲ್ ಕುಮಾರ್ ಅವರೇ ಹಾಗೂ ಮಂಗಳೂರು ಪತ್ರಕರ್ತರ ಸಂಘದ ಅಧ್ಯಕ್ಷರೇ ಹಾಗೆ ಎಲ್ಲ ಆತ್ಮೀಯರೇ, ಬಹಳ ಆ, ಸಂತಸದ ವಿಚಾರ ಏನಂತ ಹೇಳಿದರೆ, KARAVALI NADI ಅಂತ ಹೇಳುವ ಮಾಧ್ಯಮ ಇತ್ತೀಚೆಗಷ್ಟೇ ಲೋಕಾರ್ಪಣೆಗೊಂಡಿದ್ದು, ಇವತ್ತು ಆ, ಕರ ಕಾರ್ಕಳದಲ್ಲಿ ಒಂದು ಅತ್ಯಂತ ವ್ಯವಸ್ಥಿತವಾದಂತಹ ಆ, ಎಲ್ಲ ಎಕ್ವಿಪ್ಮೆಂಟ್ಸ್ಗಳೊಟ್ಟಿಗೆ ಒಂದು ಸ್ಟುಡಿಯೋ ಲಾಂಚ್ ಆಗ್ತಾ ಇದೆ. ಆ, ಕಾರ್ಕಳದ ಜನತೆಗೆ ಹಾಗೆ ನಮ್ಮ ಕನ್ನಡ ಜನತೆಗೆ ಇಂತಹ ಮಾಧ್ಯಮಗಳ ಆ, ಒಂದು ಕ್ರಿಯಾಶೀಲ ಮಾಧ್ಯಮದ ಅಗತ್ಯತೆ ಇದೆ ಇದೆ. ಇವತ್ತಿನ ಕಾಲಘಟ್ಟದಲ್ಲಿ ಸಾಕಷ್ಟು ಮಾಧ್ಯಮಗಳಿದ್ರೂ ಕೂಡ ಜನರ ಮನಸ್ಸನ್ನ, ಅವರ ಭಾವನೆಗಳನ್ನ ಆ, ಸಮಾಜಕ್ಕೆ ಬಿತ್ತರಿಸುವಂತಹ, ಅವರ ಸಮಸ್ಯೆಗಳಿಗೆ ಕಿವಿಯಾಗಿ ಅವರ ಬೇಡಿಕೆಗಳಿಗೆ ಧ್ವನಿಯಾಗುವಂತಹ ಒಳ್ಳೆಯ ಮಾಧ್ಯಮದ ಅವಶ್ಯಕತೆ ಇದೆ. ಬಹಳ ಅನುಭವ ಹೊಂದಿರತಕ್ಕಂಥ ಆ, ಕರಾವಳಿ ನಾಡಿಯ ತಂಡ ಆ, ಒಂದು ಒಳ್ಳೆಯ ಆ, ಮಾಧ್ಯಮವನ್ನು ಸಮಾಜಕ್ಕೆ ಕೊಡಲಿಕ್ಕಿದೆ. ಆ, ನೂರಕ್ಕೆ ನೂರು ನಮಗೆ ಅಂತ ಒಂದು ಆತ್ಮವಿಶ್ವಾಸ ಇದೆ. ಅಂತಹ ವಿಶ್ವಾಸ ಉಳಿಸಿಕೊಳ್ಳುವ ಜೊತೆಗೆ ಜನರ ನಂಬಿಕೆಯನ್ನು ಕೂಡ ಆ, ಒಂದು ಒಳ್ಳೆಯ ಆ, ಹಂತಕ್ಕೆ ಗುಣಾತ್ಮಕವಾಗಿ ಸುದ್ದಿಯನ್ನು ಬಿತ್ತರಿಸುವ ಜೊತೆಗೆ ಯಾವುದೋ ಒಂದು ಪಕ್ಷಕ್ಕಾಗ್ಲಿ ಅಥವಾ ಯಾವ ಧರ್ಮಕ್ಕಾಗ್ಲಿ ಅಥವಾ ಯಾವುದೋ ಒಂದು ಪಂಥಕ್ಕಾಗ್ಲಿ ಮಾತ್ರ ಅದು ಸೀಮಿತವಾಗದೆ ಆ, ಅವೆಲ್ಲವನ್ನು ದಾಟಿ ನಿಲ್ಲುವಂತಹ ಸಮಾಜಮುಖಿಯಾಗಿ ಮಾನವ ಧರ್ಮವನ್ನು ಬಿತ್ತರಿಸ್ತಕ್ಕಂಥ ಮಾಧ್ಯಮ ಆಗಲಿ ಅಂತ ಆಶಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಆತ್ಮೀಯ ಮಿತ್ರರಾಗಿರುವ ಬಾಲಕೃಷ್ಣ ಭೀಮಗುಳಿಯವರು ಒಂದು ಎರಡು ತಿಂಗಳ ಹಿಂದೆ ಅವರು ಹೇಳಿ ಬೇರೆ ನನಗೆ ಹೇಳಿದರು, ಹೀಗೀಗೆ ಭೀಮಗುಳಿ ಅಂದರೆ ಅಷ್ಟು ಸುದ್ದಿ ಆಗಿತ್ತು. ಉದ್ಘಾಟನೆ ಮೊದಲೇ ಭೀಮಗುಳಿಯವರು ಒಂದು ಚಾನಲ್ ಮಾಡ್ತಾ ಇದ್ದಾರೆ, ಕಾರ್ಕಳದಲ್ಲಿ ಭಾಳಷ್ಟು ಸುದ್ದಿ ಮಾಡ್ತಾ ಇದೆ ಅಂತೇಳಿ ಒಂದು ಆ ಇವತ್ತು ಆ ದಿನ ಬಂದಿದೆ, ಅವರ ಕನಸು ನನಸಾಗೋ ದಿನ. ಅದರೊಟ್ಟಿಗೆ ನನಗೆ ಇಬ್ಬರು ಉಸ್ತುವಾರಿ ಸಚಿವರು, ನಮ್ಮ ನಾವು ಈಗಲೂ ಕೂಡ ಹೇಳೋದು ಅವರಿಗೆ ಉಸ್ತುವಾರಿ ಸಚಿವರು, ಯಾಕೆಂದರೆ ಆ ಸುನೀಲ್ ಕುಮಾರ್ ಸರ್ ಮಂಗಳೂರಲ್ಲಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದಾಗ ನಮಗೆ ಅದೊಂದು ಅಲ್ಲಿ ಈಗ ನಾವು ಮಳೆ ಬರುವಾಗ ಸಹ ನೆನಪು ಮಾಡ್ತೇವೆ ಯಾವ ರೀತಿಯಲ್ಲಿ ಅಭಿವೃದ್ಧಿ ಆಗಿದೆ ಮತ್ತು ಯಾವ ರೀತಿಯಲ್ಲಿ ಈಗ ನಾವು ಈ ಮಳೆಗಾಲದ ಸಂದರ್ಭದಲ್ಲಿ ಮಂಗಳೂರನ್ನು ಕಾಣ್ತೇವೆ ಅಂತೇಳಿ. ಯಾವತ್ತೂ ಕೂಡ ಒಂದು ಸಚಿವರು, ನಾಯಕರು ಅವರು ಚೆನ್ನಾಗಿದ್ದರೆ ಯಾವತ್ತು ಪರಿಸ್ಥಿತಿ ಚೆನ್ನಾಗಿರುತ್ತೆ. ಅದಕ್ಕೆ ನಮ್ಮ ಸುನೀಲ್ ಕುಮಾರ್ ಸರಿ ಅವರು ಉದಾಹರಣೆ ಅಂತ ಹೇಳುತ್ತೆ. ಇವತ್ತು ಅವರ ಕೈಯಿಂದಲೇ ಇದೊಂದು ಚಾನಲ್ ಉದ್ಘಾಟನೆ ಆಗಿದೆ. ಅದರೊಟ್ಟಿಗೆ ಅಶೋಕ್ ಭಟ್ ಅವರಿದ್ದಾರೆ. ವಿಶೇಷವಾಗಿ ನಮಗೆ ಇವತ್ತು ನಾವು ನೋಡ್ತೇವೆ ಪತ್ರಿಕೆಗಳು, ಚಾನಲ್ಗಳು ಎಷ್ಟಿದ್ರೂ ಕೂಡ ಆ ಸೋಷಿಯಲ್ ಮೀಡಿಯಾ ಇವತ್ತು ಜನರನ್ನು ತಲುಪುವಲ್ಲಿ ಫಾಸ್ಟೆಸ್ಟ್ ಆ ಒಂದು ಮೀಡಿಯಾ ಇದ್ದರೆ ಅದು ಸೋಷಿಯಲ್ ಮೀಡಿಯಾ. ನಾವು ನೋಡ್ತೀವಿ, ನಿನ್ನೆ ಮೂರು ಮೂರುವರೆ ಗಂಟೆಗೆ ಪಂಪಲ್ಲಿ ಫುಲ್ ಮುಳುಗಿತ್ತು. ಆ ಸುದ್ದಿ ಬೇರೆಯವರಿಗೆ ಗೊತ್ತಾಗಬೇಕಾದ್ರೆ ಪಂಪಲ್ಲಿಂದ ಒಂದು ಕಿಲೋಮೀಟರ್ ದೂರದಲ್ಲಿ ನನ್ನ ಮನೆ ಇದೆ. ನನಗೆ ಗೊತ್ತಾಗಬೇಕಾದ್ರೆ ಪಂಪಲ್ಲಿ ನೀರು ಬಂದಿದೆ ಅಂತ ಗೊತ್ತಾಗಿದ್ರೆ ಅದು YouTube ಸೋಷಿಯಲ್ ಮೀಡಿಯಾದಿಂದ. ಹಾಗೆ ಅಷ್ಟು ವೇಗದಲ್ಲಿ ಅಷ್ಟು ವೇಗವಾಗಿ ದೃಶ್ಯಗಳು ಇವತ್ತು ಶೇರ್ ಆಗೋದು ಮತ್ತು ಸುದ್ದಿಗಳು ಮುಟ್ಟುವುದು ನಮ್ಮ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ YouTube ಚಾನಲ್ಗಳು ಚಾನಲ್ಗಳು ಕೂಡ ಅಷ್ಟೊಂದು ಫಾಸ್ಟಾಗಿ ಜನರನ್ನು ರೀಚ್ ಆಗ್ತಾವೆ. ಹಾಗಾಗಿ ಇವತ್ತು ನಾವು ಪತ್ರಿಕೆಗಳು ಮತ್ತು ದೃಶ್ಯ ಮತ್ತು ಸಾಮಾಜಿಕ ಮಾಧ್ಯಮಗಳ ಬಗ್ಗೆ ಕೂಡ ಸಾಕಷ್ಟು ಜನರನ್ನು ಒಲವೊಂದಿದ್ದ ನಾವು ಇತ್ತೀಚೆಗೆ ನೋಡಿದೆ. ವಿಜಯ್ ಮಲ್ಯರವರ ಒಂದು ಇಂಟರ್ವ್ಯೂವನ್ನು ಅವರು ರಾಷ್ಟ್ರೀಯ ಒಂದು ಚಾನಲ್ ಮಾಡಿತ್ತು, ಅದು ಎಷ್ಟು ಕೋಟಿ ವ್ಯೂಸ್ ಆಯಿತು ಅಂತೇಳಿ.
ರಾಷ್ಟ್ರ
ಹಾಗೆ ಇವತ್ತು ಜನರು ಯಾವ ಫಾಸ್ಟಾಗಿ ಸಿಗ್ತದೆ, ಫಾಸ್ಟ್ ಫುಡ್ಡಿನಾಗಿ ನಮಗೆ ಯಾವುದು ಫಾಸ್ಟಾಗಿ ಸಿಗ್ತದೆ ಅದನ್ನು ಎಕ್ಸೆಪ್ಟ್ ಮಾಡ್ತಾ ಇದ್ದಾರೆ. ಆದರೆ ಇವತ್ತು ನಮ್ಮಲ್ಲೂ ಕೂಡ ಜವಾಬ್ದಾರಿ ಇದೆ. ನಾವು ನೋಡ್ತೀವಿ ಇತ್ತೀಚಿನ ದಿನಗಳಲ್ಲಿ ಗಲಭೆಗಳಾದಾಗ ಯಾವ ರೀತಿಯಲ್ಲಿ ಇವತ್ತು ಜನರನ್ನು ಮುಟ್ಟಿಸುವ ಬೇರೆ ಬೇರೆ ಚಾನಲ್ಗಳು ಇಲ್ಲದ್ರೆ ಸೋಷಿಯಲ್ ಮೀಡಿಯಾಸ್ ನಮಗೆ ಒಂದು ಕ್ರೆಡಿಬಿಲಿಟಿ ಅಂತ ಇದೆ. ನಾವು ಯಾವುದೇ ಚಾನಲ್ ನಮ್ಮ ಕ್ರೆಡಿಬಿಲಿಟಿಯನ್ನು ಇಟ್ಟುಕೊಂಡ್ರೆ ಅದು ಖಂಡಿತವಾಗಿಯೂ ಜನರನ್ನು ಅದನ್ನು ಅಕ್ಸೆಪ್ಟ್ ಮಾಡ್ತಾರೆ. ಹಾಗೆ ಇವತ್ತು ಪತ್ರಿಕೆಗಳಿಗೆ ಕ್ರೆಡಿಬಿಲಿಟಿ ಇದೆ, ಚಾನಲ್ಗಳಿಗೆ ಕ್ರೆಡಿಬಿಲಿಟಿ, ಅದಕ್ಕೆ ಕೇಳೋರಿದ್ದಾರೆ. ನಾಳೆ ನಾವೇನಾದರೂ ನಾನು ಇವತ್ತು ಪತ್ರಿಕೆಗೆ ಚಾನಲ್ಗೆ ವರದಿ ಮಾಡುವಾಗ ನಾನೇನಾದರೂ ಸುಳ್ಳು ಸುದ್ದಿ ಇಲ್ಲದಿದ್ದರೆ ಆ ವರದಿಗಳನ್ನು ವರ್ಣರಂಜಿತವಾಗಿ ಮಾಡಿದರೆ ನಾಳೆ ಅದು ಸಮಾಜಕ್ಕೆ ದೊಡ್ಡ ರೀತಿಯ ಪರಿಣಾಮ ಬೀರ್ತದೆ. ಆ ರೀತಿಯಲ್ಲಿ ನಾನು ವಿಶೇಷವಾಗಿ Karavali Nadi ಆ ಮುಂದಿನ ದಿನಗಳಲ್ಲಿ ಜನ ಮೆಚ್ಚುವಲ್ಲಿ ವಸ್ತುನಿಷ್ಠ ವರದಿ ಮತ್ತು ವಿಭಾ ವಿವಿಧ ಮನೋರಂಜನಾ ಸುದ್ದಿಗಳು ಹಾಗೆ ಸು ನಮ್ಮ ನಮ್ಮ ಆಸುಪಾಸಿನಲ್ಲಿ ಅದರಲ್ಲೂ ಕೂಡ ಕಾರ್ಕಳ ಭಾಗದಲ್ಲಿ ನಡೆಯುವ ಸುದ್ದಿಗಳು ಜನರಿಗೆ ಅತಿ ವೇಗವಾಗಿ ಸಿಗುವಂತಾಗಲಿ ಮತ್ತು ಈ ಚಾನಲ್ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಅಂತಾರಾಷ್ಟ್ರ ಮಟ್ಟದಲ್ಲಿ ಮಿಂಚುವಾಗಂತೆ ಆಗಲಿ ಅಂತ ಹಾರೈಸ್ತಾ, ವಿಶೇಷವಾಗಿ ನಾನು ಭೀಮಗುಳಿ ಸರ್ ಅವರಿಗೆ ಹೆಸರು ಒಂದು ವಿಷಯ ಹೇಳಲೇಬೇಕು. ಯಾಕೆಂದ್ರೆ ಒಬ್ಬ ಮಾಧ್ಯಮ ಪ್ರತಿನಿಧಿಯಾಗಿ ಅವರು ಏನು ಕೆಲಸ ಮಾಡಿದ್ರು ಅವರೊಟ್ಟಿಗೆ ಅವರ ಸಾಮಾಜಿಕ ಕಳಕಳಿ. ನಾನು ನಾವು ಸುಬ್ರಹ್ಮಣ್ಯ ಬಳಿಯ ಅವರ ಊರು ಕೊಲ್ಲಮೊಗ್ರಲ್ಲಿ ಒಂದು ಗ್ರಾಮವಾಸ್ತೆ, ಪತ್ರಕರ್ತರ ಗ್ರಾಮವಾಸದ ಅದನ್ನು ದೇಶದಲ್ಲೇ ಮೊದಲ ಬಾರಿಗೆ ಒಂದು ಪ್ರಯೋಜ ಒಂದು ಪ್ರಯೋಗವನ್ನು ನಾವು ಮಾಡಿದ್ದೆವು. ಆ ಸಂದರ್ಭದಲ್ಲಿ ನನಗೆ ಎರಡು ವರ್ಷಗಳಿಂದ ಆ ಒಂದು ಗ್ರಾಮ ವಾಸ್ತವ್ಯವನ್ನು ಕೊಲ್ಲಮೊಗ್ರು ಹರಿಹರದಲ್ಲಿ ಮಾಡಬೇಕು ಅಂತೇಳಿ ಭೀಮಗುಳಿ ಸರ್ ಅವರು ಮನವಿಯನ್ನು ಮಾಡ್ತಾ ಇದ್ರು. ಅದರೊಟ್ಟಿಗೆ ನಾವು ಉಸ್ತುವಾರಿ ಸಚಿವರು ಸುನಿಲ್ ಕುಮಾರ್ ಇರುವಾಗಲೇ ಅದನ್ನು ಮಾಡಬೇಕು ಅಂತೇಳಿ ನಮಗೆ ಬಹಳಷ್ಟು ಇದಿತ್ತು. ನಾನು ಅವರನ್ನು ಎರಡು ಮೂರು ಭೇಟಿಯಾಗಿದ್ದೆ. ನಮ್ಮ ಕಂದಾಯ ಸಚಿವ ಅಶೋಕ್ ಅವರು ಕೂಡ ಇದ್ದರು. ಆಗ ಕೂಡ ನಾನು ಅವರಿಗೆ ಮನವಿ ಮಾಡಿದರೆ ಕೆಲವೊಂದು ಕಾರಣಗಳಿಂದ ಅದು ಕೊನೆಯ ಗಳಿಗೆಯಲ್ಲಿ ಸಾಧ್ಯ ಆಗಲಿಲ್ಲ. ಅವರು ಕೂಡ ಪ್ರಯತ್ನಗಳನ್ನು ಮಾಡಿದರು. ಆ ಸಂದರ್ಭದಲ್ಲಿ ಅವರು ಆ ಒಂದು ಗ್ರಾಮದ ಅಭಿವೃದ್ಧಿಗೆ ಅವರು ಕೊಟ್ಟ ಒಂದು ಹೆಚ್ಚಿನ ಒಲವು, ನಾನು ಹೇಳೋದು ಒಂದು ಪತ್ರಕರ್ತನಾಗಿ ಇವತ್ತು ಕೇವಲ ವರದಿ ಮಾಡುವುದಷ್ಟೇ ನಮ್ಮ ಕೆಲಸ ಅಲ್ಲ. ಇವತ್ತು ಸಮಾಜದ ಕಷ್ಟಗಳಿಗೆ ಸ್ಪಂದಿಸುವಾಗ ಖಂಡಿತವಾಗಿ ಒಬ್ಬ ವ್ಯಕ್ತಿ, ಒಬ್ಬ ಪತ್ರಕರ್ತ ಅವನ ಆ ಜವಾಬ್ದಾರಿಯನ್ನು ಅವನು ಖಂಡಿತವಾಗಿ ಯಶಸ್ವಿಯಾಗಿ ನಿರ್ವಹಿಸ್ತಾನೆ ಎಂಬುದಕ್ಕೆ ಭೀಮಗುಳಿಯವರ ಸಾಮಾಜಿಕ ಕಳಕಳಿ ಮತ್ತು ಜವಾಬ್ದಾರಿಯನ್ನು ನಾನು ಮತ್ತೊಮ್ಮೆ ಇಲ್ಲಿ ನೆನಪಿಸುತ್ತಾ, ಮತ್ತೊಮ್ಮೆ ಇಡೀ ತಂಡಕ್ಕೆ ಮತ್ತು ಭೀಮಗುಳಿ ಸರ್ ಅವರಿಗೆ ಕರಾವಳಿ ನಮ್ಮಿಂದ ಏನು ಸಹಾಯ ಬೇಕು ಅದರಿಂದೆಲ್ಲ ನಾವು ಮಾಡ್ತೇವೆ ಅಂತ ಹೇಳುತ್ತಾ ಮತ್ತೊಮ್ಮೆ ಅವಕಾಶಕ್ಕಾಗಿ ಧನ್ಯವಾದ.
ಕಾರ್ಕಳವನ್ನು ಕೇಂದ್ರವಾಗಿಟ್ಟುಕೊಂಡು ಇವತ್ತು ಪತ್ರಿಕೋದ್ಯಮದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಹೆಜ್ಜೆಯನ್ನು ಇಡಲಿಕ್ಕೆ ಪ್ರಾರಂಭ ಮಾಡಿದೆ. ಯೂಟ್ಯೂಬಿನ ಕಾಲಘಟ್ಟ ಇದು. ನಿಧಾನವಾಗಿ ಯೂಟ್ಯೂಬ್ಗಳು ಬಹಳ ದೊಡ್ಡ ಪ್ರಮಾಣದಲ್ಲಿ ಪ್ರಸಿದ್ಧಿಯನ್ನು ಪಡೀತಾ ಜನರಿಗೆ ಬಹಳ ಬೇಗ ಸುದ್ದಿಯನ್ನು ಮುಟ್ಟಿಸೋದ್ರಲ್ಲಿ ಇವತ್ತಿನ ಸಾಮಾಜಿಕ ಜಾಲತಾಣಗಳು ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಕೆಲಸ ಮಾಡ್ತಾ ಇದೆಯೋ ಅದೇ ರೀತಿ ಯೂಟ್ಯೂಬ್ ಸುದ್ದಿ ಮಾಧ್ಯಮಗಳು ಕೂಡ ದೊಡ್ಡ ಪ್ರಮಾಣದಲ್ಲಿ ಆ ರೀತಿಯಾದಂಥ ಕಾರ್ಯವನ್ನು ಮಾಡ್ತಾ ಇದೆ. ಇಂಥ ಸಂದರ್ಭದಲ್ಲಿ ಕಾರ್ಕಳದ ಜನರ ಮನಸ್ಸನ್ನು ಗೆಲ್ಲುವಂಥ, ಜನರಿಗೆ ಬೇಗ ಒಳ್ಳೆಯ ಸುದ್ದಿಯನ್ನು ತಲುಪಿಸುವಂಥ ಕಾರ್ಯವನ್ನು ಭೀಮಗೋಳಿಯವರ ನೇತೃತ್ವದ ಕರಾವಳಿಯ ನಾಡಿ ಕೆಲವೇ ದಿನಗಳಲ್ಲಿ ಅತ್ಯಂತ ಜನಪ್ರಿಯರಾಗಿರುವಂಥದ್ದು, ಜನರಿಗೆ ಹತ್ತಿರ ಆಗಿರುವಂಥದ್ದು ನಮಗೆ ಗೊತ್ತಿದೆ. ಅದರ ಒಂದು ಒಳ್ಳೆಯ ಸ್ಟುಡಿಯೋ ಮತ್ತು ಕಚೇರಿ ಇವತ್ತು ಅಧಿಕೃತವಾಗಿ ಉದ್ಘಾಟನೆಗೊಳ್ತಾ ಇದೆ. ಈ ಕಚೇರಿ ಕಾರ್ಕಳದ ಜನರ ನಾಡಿಮಿಡಿತ ಆಗಬೇಕು. ಕೇವಲ ಕಾರ್ಕಳದ ನಾಡಿ ಕರಾವಳಿ ನಾಡಿಮಿಡಿತ ಅಲ್ಲ, ಕಾರ್ಕಳದ ಜನರ ನಾಡಿಮಿಡಿತ ಆಗಬೇಕು. ಜನ ಕರಾವಳಿ ನಾಡಿಯನ್ನ ನೋಡೋದ್ರ ಮುಖಾಂತರ, ಒಳ್ಳೆಯ ಸುದ್ದಿಗಳನ್ನ ನೋಡೋದ್ರ ಮುಖಾಂತರ, ತಿಳ್ಕೊಳ್ಳೋದ್ರ ಮುಖಾಂತರ ಮನಸ್ಸು ಉಲ್ಲಸಿತರಾಗುವಂಥ ರೀತಿಯ ಸುದ್ದಿಗಳು ಈ ಕರಾವಳಿ ನಾಡಿಯ ಮುಖಾಂತರ ಪ್ರಕಟಿತ ಆಗಲಿ. ಬ್ರೇಕಿಂಗ್ ನ್ಯೂಸ್ಗಳಿಗೆ ಹೆಚ್ಚು ಆದ್ಯತೆಯನ್ನು ಕೊಡದೆ ಒಳ್ಳೆಯ ಸುದ್ದಿಗಳನ್ನ ಹೆಚ್ಚು ಹೆಚ್ಚು ಕೊಡ್ತಾ ಪತ್ರಿಕಾ ಪಾವಿತ್ರತೆ ಏನಿದೆ ಆ ಪಾವಿತ್ರತೆಯನ್ನು ಕಾಪಾಡಿಕೊಂಡು, ಗುಣಮಟ್ಟವನ್ನು ಕಾಪಾಡಿಕೊಂಡು ಈ ಸ್ಟುಡಿಯೋ ಜನಪ್ರಿಯ ಆಗಲಿ ಅಂತೇಳಿ ಆಶಿಸಿ ವಿಶೇಷವಾಗಿ ಭೀಮಗೋಳಿಯವರಿಗೆ ಮತ್ತು ಹರಿಪ್ರಸಾದ್ ಅವರಿಗೆ ಮತ್ತು ಅವರ ಇಡೀ ತಂಡಕ್ಕೆ ನಾನು ಶುಭವನ್ನು ಕೋರ್ತೇನೆ. ನಮಸ್ಕಾರ.
Karavali Nadi ಎರಡೂವರೆ ತಿಂಗಳ ಹಿಂದೆ ಕಾರ್ಕಳದಲ್ಲಿ ನಾವು ಲೋಕಾರ್ಪಣೆಯನ್ನು ಮಾಡಿದ್ದೆವು. ಅದ ನಂತರ ಇವತ್ತು ಸ್ಟುಡಿಯೋ ಮಾಡ್ತಾ ಓಪನ್ ಮಾಡ್ತಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ನಾವು ಒಂದಷ್ಟು ವಿಭಿನ್ನವಾಗಿ ಒಂದು ಈ ಕಾರ್ಯಕ್ರಮವನ್ನು ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಕೂಡ ಇವತ್ತು ಒಂದು ಕೆಲವೊಂದಷ್ಟು ಸರಣಿ ಕಾರ್ಯಕ್ರಮಗಳನ್ನು ನಾವು ಆಯೋಜನೆ ಮಾಡಿಕೊಂಡಿದ್ದೇವೆ. ವಿಶೇಷವಾಗಿ ನಾವು ಇತ್ತೀಚೆಗೆ ಪಹಲ್ಗಾಮ್ನಂಥ ಒಂದು ಪ್ರಕರಣದಲ್ಲಿ ಕಾಣ್ಬೋದು. ಆ ಯೋಧರನ್ನು ಗರಿ ಗೌರವಿಸಬೇಕು ಅನ್ನೋ ನಿಟ್ಟಿನಲ್ಲಿ ನಾವೊಂದು ಕಾರ್ಕಳ ಮತ್ತು ಹೆಬ್ರಿ ತಾಲೂಕಿನ ಎರಡು ಉಭಯ ತಾಲೂಕಿನಲ್ಲಿರ್ತಕ್ಕಂಥ ಮಾಜಿ ಯೋಧರು ಹಾಗೂ ಈಗ ಯಾರು ಸೇನೆಯಲ್ಲಿದ್ದಾರೆ ಅವರನ್ನು ಗುರುತಿಸುವಂಥ ಒಂದು ಕಾರ್ಯಕ್ರಮ ಸಿಡಿದೆದ್ದವರ ಕಥೆ ತಿಳುವಂಥ ಸರಣಿಯನ್ನು ಇವತ್ತು ಅಧಿಕೃತವಾಗಿ ನಾವು ಚಾಲನೆ ಕೊಡ್ತಿದ್ದೇವೆ. ಅದೇ ರೀತಿ ಇವತ್ತು ಸಮಾಜಕ್ಕೊಂದು ಒಳ್ಳೆಯ ಮಾದರಿ ನಾಯಕತ್ವವನ್ನು ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಆದರೆ ಇವತ್ತು ಆ ನಾಯಕತ್ವ ಬೆಳೆಯುವುದು ಇವತ್ತು ಶಾಲೆಗಳಲ್ಲಿ. ಅಂತಹ ಶಾಲೆಗಳ ಯಾರು ಮುಖ್ಯಮಂತ್ರಿ ಇದ್ದಾರೆ, ವಿದ್ಯಾರ್ಥಿ ನಾಯಕ ಇದ್ದಾರೆ, ಅವರ ಜೊತೆ ನಾವು ಮಾತುಕತೆ ಮಾಡೋದು ಹಲೋ ಪುಟಾಣಿ ಸಿ ಎಂ ಅನ್ನುವಂಥ ಒಂದು ಕಾರ್ಯಕ್ರಮ ಕೂಡ ಇವತ್ತು ನಾವು ಚಾಲನೆಯನ್ನು ಕೊಡಲಿಕ್ಕಿದ್ದೇವೆ. ಹಾಗೆ ಬೇರೆ ಬೇರೆ ನಾವು ಒಂದು ಹದಿನೈದು ವಿವಿಧ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೇವೆ. ಬಹುಶಃ ನಾವು ನಮ್ಮ ಟೀಮ್ ಜೊತೆ ಒಂದಷ್ಟು ಜರ್ನಲಿಸಮ್ ಸ್ಟೂಡೆಂಟ್ಗಳಿದ್ದಾರೆ, ಅವರಿಗೆ ಕಲೀಲಿಕ್ಕೂ ಒಂದು ಅವಕಾಶ ಆಗ್ತದೆ ಮತ್ತು ನಾವು ಸಹ ಅವರ ಜೊತೆ ಒಂದು ಕಾರ್ಯಕ್ರಮವನ್ನು ಒಬ್ಬೊಬ್ಬರಿಗೆ ಒಂದೊಂದು ಕಾರ್ಯಕ್ರಮವನ್ನು ವಹಿಸಿಕೊಡ್ತೇವೆ. ಹಾಗೆ ವಾರದಲ್ಲಿ ಒಂದಷ್ಟು ಮೂರು ನಾಲ್ಕು ಸ್ಟೋರಿಗಳನ್ನು ಕೊಡ್ತಕ್ಕಂಥ ಒಂದು ಎಲ್ಲವರು ಕೂಡ ಸುದ್ದಿಯ ಹಿಂದೆ ಹೋಗ್ತಾ ಇರುವಾಗ ನಾವು ಸ್ವಲ್ಪ ಸಂಸ್ಕೃತಿ ಸಮಾಜದ ಜೊತೆ ಹೋಗುವ ಅನ್ನುವಂತೆ ಸ್ವಲ್ಪ ಭಿನ್ನ ರೂಟಿನಲ್ಲಿ ಹೋಗ್ತೇವೆ. ಜೊತೆಗೆ ನ್ಯೂಸನ್ನು ಕೂಡ ನಾವು ಕವರ್ ಮಾಡ್ತಿದ್ದೇವೆ. ಈ ಒಂದು ಸ್ಟುಡಿಯೋದ ಕಾರ್ಯಕ್ರಮದ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಕರೆಯನ್ನು ಮನ್ನಿಸಿ ಇವತ್ತು ಬಂದು ದೀಪ ಬೆಳಗಿಸಿ ಉದ್ಘಾಟನೆ ಮಾಡಿಕೊಟ್ಟಿರ್ತಕ್ಕಂಥ ನಮ್ಮ ನೆಚ್ಚಿನ ಶಾಸಕರಾಗಿರ್ತಕ್ಕಂಥ ವಿ ಸುನೀಲ್ ಕುಮಾರ್ ಅವರಿಗೆ ಎಲ್ಲ ಕರಾವಳಿ ನಾಡಿಯ ಟೀಮ್ ಪರವಾಗಿ ನಾನು ಪ್ರೀತಿಪೂರ್ವಕ ಧನ್ಯವಾದಗಳು.
ಹಾಗೇನೆ ನಮ್ಮ ನಾವು Karavali Nadi ಆರಂಭಿಸ್ತೇವೆ ಅಂತ ಸಂದರ್ಭದಲ್ಲಿ ಆರಂಭದಲ್ಲಿ ನಾವು ಭೇಟಿಯಾಗಿದ್ದು ಅರಸ್ ಅಶ್ವಥ್ ಸರನ್ನು. ಅವರೇ ಹೇಳಿದ್ರು, ಖಂಡಿತವಾಗಿ ನಿಮಗೆ ಶಕ್ತಿ ಇದೆ, ನೀವು ಮಾಡ್ತೀರಿ ಅಂತ. ಅವರ ಆಶೀರ್ವಾದದಿಂದ ನಾವು ಈ ಒಂದು ಹಂತಕ್ಕೆ ಬಂದಿದ್ದೇವೆ. ಅವರ ಸಲಹೆಯನ್ನು ಕೂಡ ತಗೊಂಡು ಮುಂದೆ ನಾವು ಖಂಡಿತವಾಗಿ ಒಂದು ಒಳ್ಳೆಯ ಆ ಗುರಿಯತ್ತ ಸಾಗ್ತೇವೆ ಅನ್ನುವಂಥ ಮಾತನ್ನು ಹೇಳುತ್ತಾ ಇವತ್ತು ಕೂಡ ನಮ್ಮ ಈ ಒಂದು ಸಮಯವನ್ನು ಕೊಟ್ಟು ಬಂದಿದ್ದಾರೆ. ನಿಮಗೆ ಕೂಡ ಪ್ರೀತಿಪೂರ್ವಕ ಧನ್ಯವಾದಗಳು ಸರ್. ಆ, ಶ್ರೀನಿವಾಸ ನಾಯಕರ ಬಗ್ಗೆ ಬಹುಶಃ ಆ, ಇಡೀ ರಾಜ್ಯಕ್ಕೆ ಗೊತ್ತಿರುವ ವಿಷಯ. ಅವರು ಇಲ್ಲಿದ್ರು ಕೂಡ ಬಹುತೇಕ ಸಮಯವನ್ನು ದೇ ವಿಧಾನಸೌಧದಲ್ಲಿ ಕಲಿತಿರ್ತಾರೆ. ಅಂದರೆ ಯಾವತ್ತೂ ಕೂಡ ಅವರು ಆ, ಅವರ ಸ್ವಾರ್ಥಕ್ಕಾಗಿ ಹೋಗ್ತಾ ಇಲ್ಲ. ನಾವು ಮತ್ತು ಅವರು ಶಾಸಕ ನೇತೃತ್ವದಲ್ಲಿ ನಾವೊಂದು ಗ್ರಾಮವಾಸ್ತವ್ಯ ಮಾಡಬೇಕಿತ್ತಿತ್ತು, ಆಗಲಿಲ್ಲ. ನಂತರ ಖಾದರ್ ಅವರ ಆ ಒಂದು ಆ, ಅಧ್ಯಕ್ಷತೆಯಲ್ಲಿ ನಾವು ಮಾಡಿದ್ದೆವು. ಅತ್ಯಂತ ಇಡೀ ಒಂದು ಗ್ರಾಮವನ್ನು ಅಭಿವೃದ್ಧಿ ಮಾಡುವ ನಿಟ್ಟಿನಲ್ಲಿ ಅವರು ಕೊಟ್ಟಂಥ ಕೊಡುಗೆ ಬಹಳಷ್ಟು ಇದೆ. ಅವರು ಮಕ್ಕಳನ್ನು ವಿಧಾನಸೌಧದಲ್ಲಿ ಕರ್ಕೊಂಡು ಹೋಗುವಂಥದ್ದು ಇಂಥ ತುಂಬ ಕಾರ್ಯಕ್ರಮವನ್ನು ಮಾಡ್ತಿರ್ತಾರೆ. ಹಾಗಾಗಿ ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ ಅಂತ ಹೇಳಿದ್ರೆ ನಮಗೊಂದು ಆನೆ ಬಲ ಬಂದ ಹಾಗೆ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಜೊತೆ ಅವರು ಸೇರಿಕೊಂಡಿದ್ದಾರೆ. ಖಂಡಿತವಾಗಿಯೂ ನಮ್ಮ ಮುಂದಿನ ದಿನಗಳಲ್ಲಿ ನಮ್ಮ ಕರಾವಳಿನಾಡಿಯನ್ನು ಮಂಗಳೂರು ನಗರ ಈ ಭಾಗಕ್ಕೆ ಕೊಂಡೋಗುವಾಗ ಖಂಡಿತವಾಗಿ ನಿಮ್ಮ ನೆರವು ಬೇಕಾಗ್ತದೆ ಅಂತ ಒಂದು ಆಗ ನಮಗೆ ಸಹಕಾರ ಮಾಡಬೇಕು ಅಂತ ಕೇಳಿಕೊಳ್ಳುತ್ತಾ ಇವತ್ತಿನ ಈ ಒಂದು ಕರೆಗೆ ಅಷ್ಟು ದೂರದಿಂದ ಈ ಮಳೆಯ ಮಧ್ಯೆ ಕೂಡ ನಮ್ಮ ಜೊತೆ ಬಂದು ಸೇರಿಕೊಂಡಿದ್ದೀರಿ. ನಿಮಗೆ ಪ್ರೀತಿಪೂರ್ವಕ ಧನ್ಯವಾದಗಳು. ಹಾಗೆಯೇ ವಿಶೇಷವಾಗಿ Karavali Nadi ಒಂದು ಟೀಮ್, ಇಲ್ಲಿ ಯಾರು ಕೂಡ ಒಬ್ಬೊಬ್ಬರು ಒಂದೊಂದು ಜವಾಬ್ದಾರಿಯನ್ನು ವಹಿಸಿಕೊಂಡಿದ್ದಾರೆ. ಯಾವುದೇ ಜವಾಬ್ದಾರಿ ಕೊಟ್ಟರು ಕೂಡ ಎಲ್ಲರೂ ಒಟ್ಟಾಗಿ ಒಂದಾಗಿ ಮಾಡುವಂಥ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮ ನಮ್ಮ ಜೊತೆ ಆ, ಎಲ್ಲ ನನ್ನ ಸ್ನೇಹಿತರು, ಆ, ನಮ್ಮ ಫ್ರೆಂಡ್ಸ್ ಒಂದು ಟೈಪಲ್ಲಿ ನಾವೆಲ್ಲ ಸೇರಿಕೊಂಡು ಈ ಒಂದು ಇದು ಮಾಡಿ ಈ ಕಾರ್ಯಕ್ರಮಕ್ಕೆ ನೀವು ಸಹಕಾರ ಕೊಟ್ಟು ನಿಮಗೆ ಕೂಡ ವಿಶೇಷವಾಗಿ ಧನ್ಯವಾದಗಳು. ಹಾಗೇನೆ ಉಮೇಶ್ ಅವರ ತಾಯಿ ಮತ್ತು ಅವರ ಮಿಸಸ್ ಅವರು ಕೂಡ ಬಂದು ಅವ್ರು ಪ್ರತಿ ಪ್ರತಿ ಕಾರ್ಯಕ್ರಮ ಕೂಡ ನಮಗೆ ಏನಾದ್ರು ಒಂದು ವಿಶೇಷತೆ ಇದ್ದರೆ ಅವರೇ ಹೆಲ್ಪ್ ಮಾಡ್ತಾ ಇರ್ತಾರೆ. ಅವರಿಗೆ ಕೂಡ ಪ್ರೀತಿಪೂರ್ವಕವಾದ ಧನ್ಯವಾದಗಳು. ಜೊತೆಗೆ ಇವತ್ತು ಅಶ್ವಥ್ ಸರ್ ಅವರ ಕಾಲೇಜ್ ಟೀಮಿಂದ ನಮ್ಮ ಆ, ವಿನಯ್ ಸರ್ ಅವರ ಟೀಮ್ ಇದೆ, ನಿಮಗೆ ಕೂಡ ಪ್ರೀತಿಪೂರ್ವಕ ಧನ್ಯವಾದಗಳು. ಮುಂದೆ ನಮ್ಮೆಲ್ಲರ ಸಹಕಾರ ನಮ್ಮ ಜೊತೆ ಇರಬೇಕು ಅನ್ನುವಂಥ ವಿನಂತಿಯನ್ನು ಕಾಣ. ಮತ್ತೆ ಇವತ್ತು ಆ, ಮ- ನಮ್ಮ ರಕ್ಷಿತಾ ಶೆಟ್ಟಿ ಯಾವಾಗಲೂ ಸುದ್ದಿಯನ್ನು ಇಷ್ಟರಲ್ಲಿ ಓದ್ತಿದ್ದಾರೆ, ಅವರ ಮಗಳು ಅವರ ಅವರ ಫ್ಯಾಮಿಲಿ ಬಂದಿದ್ದಾರೆ, ಆ, ಸೆ- ಸುರೇಶ್ ಶೆಟ್ಟಿ.
ಸುರೇಶ್.
ಆ, ನಮಗೆ ಕೂಡ ಧನ್ಯವಾದಗಳು. ಮುಂದೆ ಕೂಡ ನಿಮ್ಮೆಲ್ಲರ ಸಹಕಾರ ಇದೇ ರೀತಿ ಇರಲಿ ಅಂತ ಕೇಳಿಕೊಳ್ಳ.
Karavali Nadi ಸುದ್ದಿ ಸಂತೆಯಲ್ಲಿ ಸತ್ಯದ ಜ್ಯೋತಿ.